ಏನಮ್ಮ ಸಾಕಮ್ಮ, ಗಂಡನ ಜೊತೆಗೆ ಜೋರಾಗೈತೆ ಟ್ರಿಪ್ಪು. ಆ ಎಲ್ಲೆಲ್ಲಿಗೆ ಹೋಗಿದ್ರಮ್ಮ? ಹ್ಞೂ ಕಣ್ಕದ್ರಜ್ಜಿ, ದೇವಸ್ಥಾನಕ್ಕೆ ಹೋಗಿ ಹಂಗೆ ಹೋಟ್ಲಿಗೆ ಹೋಗಿ ಮಸಾಲೆ ದೋಸೆ ಎಲ್ಲ ತಿನ್ಕೊಂಡ್ ಬಂದ್ವಿ. ಹಾ ಸಣ್ಣಿಗಂತೂ ಉರ್ದೋಗಿರುತ್ತೆ. ಸಣ್ಣಿಗೆ ಉರ್ಸ್ಬೇಕು ಅಂತಾನೆ. ಸಣ್ಣಿ ಎಲ್ಲ ಇದ್ದಾಳ ಅಲ್ಲೇ ನೀನು ಹೇಳ್ದಲ್ಲ, ಆ ದುರ್ಗಮ್ಮರ ಮಂತಾಗ ಇದ್ದಾಳೆ ಅಂತಾನ. ಅಲ್ಲಾಸಿನಿ ಹೋದ್ವಿ, ಹೋಗ್ಬೇಕಾದ್ರೆ ಕೈ ಕೈ ಹಿಡ್ಕೊಂಡು ಹಾ ಅವಳೊಬ್ಳಿಗೆ ಎಲ್ಲ ಗಂಡ ಇರೋದು ಅಂತಾನ. ಅವಳಂತೂ ಉರ್ಕೊಂಡ್ಲು ಅನ್ಸುತ್ತೆ. ಹಾ ಅಯ್ಯೋ, ನನಗಂತೂ ಎಷ್ಟು ಸಂತೋಷ ಆಗ್ತೈತೆ ಗೊತ್ತಾ ಈಗ ನನ್ ಗಂಡ ಬಂದಿರೋದ್ಕೆ. ಹಾ ಎಲ್ಲರೂ ಬಾಯ್ ಬಿಡ್ಕೊಂಡು ನಮ್ಮನ್ನೇ ನೋಡ್ತಾರೆ, ಇದೇನ್ ಸಾಕಮ್ಮ ಗಂಡನ ಜೊತೆಗೆ ಇಷ್ಟೊಂದು ಖುಷಿ ಖುಷಿ ಆಗಿದ್ದಾಳೆ ಅಂತಾನ. ಹಾ ಹೆಂಗೋ ಬಿಡಮ್ಮ, ಚೆನ್ನಾಗಿರು ನೀನು. ಹಾ ಆ ಸಣ್ಣಿ ವಯಸ್ಸಾಗಿರೋ ಮುದ್ಕುನ್ನೇ ಕಟ್ಕೊಂಡು ಹಂಗಾಡ್ತಾಳೆ. ಇನ್ನ ನೀನು ನಿನ್ ಗಂಡ ನೀನು ಚೆನ್ನಾಗಿದ್ದೀರಾ. ಹಾ ಗಂಡ ಹೆಂಡತಿ ಅಂತ ಗುರ್ತಿಸ್ತಾರೆ. ಈ ಗಂಡನ ಇಲ್ಲೇ ಇಟ್ಕೋ ಹೇಳ್ತೀನಿ, ಇಲ್ಲೇ ಏನಾದ್ರೂ ಕೆಲ್ಸಕ್ಕೆ ಕಳ್ಸುವಂತೆ, ಕಳ್ಸಕ್ ಹೋಗ್ಬೇಡ. ಅಲ್ಲೆಲ್ಲೋ ಸಂಬಳದಾಳಾಗಿ ಗಂಡ ಎಲ್ಲೋ ಇದ್ರೆ ನಿನಗೆ ಮರ್ಯಾದೆ ಇರಲ್ಲ. ಹಾ ನೀನು ಇಲ್ಲೇ ಇಟ್ಕೋ. ಹ್ಞೂ ನಾನು ಇಲ್ಲೇ ಇಟ್ಕೊಂತೀನಿ, ನನ್ನ ಗಂಡನ ಪಟ್ಟು ಕಳ್ಸಲ್ಲ. ಹಾ ಹ್ಞೂ ಇಲ್ಲೇ ಇಕ್ಕ್ಯಾ ನೀನು. ಹಾ ಓ ಏನ್ ಕದ್ರಜ್ಜಿ ಜೋರಾಗೈತೆ ಮಾತುಕತೆ ನಿಂದು ಸಾಕಮುಂದು. ಹಾ ಇದೇನೆ ಗುಲಾಬಿ, ಸಾವ್ಕಾರರ ಮನೆಗೆ ಮನೆ ಕೆಲಸ ಮಾಡೋದ್ ಬಿಟ್ಟು ಇಲ್ಲಿಗೆ ಯಾಕೆ ಬಂದೆ ಕದ್ರಜ್ಜಿ ನೋಡಿಕೊಂಡು? ಹಾ ಕದ್ರಜ್ಜಿ ನೋಡಿಕೆ ಬಂದ, ನನ್ನ ಹುಡುಕೆ ಬಂದು? ನಿನ್ನೆ ಹುಡುಕೆ ಬಂದೆ ಕಣ್ಸಕ್ಕಯ್ಯ. ನನ್ನ ಯಾಕೆ? ಅಲ್ಲ, ನಿಮ್ಮ ಯಜಮಾನ್ರು ಮನೆ ಹತ್ರ ಇದ್ರು, ಅದಕ್ಕೆ ಅದಕ್ಕೆ ನನ್ನ ಯಾಕೆ ಹುಡುಕೊಂಬತ್ತೀಯ? ಹಾ ಯಾಕೆ ಮಾತಾಡ್ಸ್ಬೇಕಾಗಿತ್ತಾ ನನ್ನ ಗಂಡನ್ನ? ಹಾ ಹೊಟ್ಟೆ ಉರಿತಾ ಆಯ್ತಾ ನಿನ್ಗೂನು ಸಣ್ಣ ಉರ್ದಂಗೆ ನನ್ನ ಗಂಡ ನಾನು ಜೊತೆಗಿರೋದ್ ಕೇಳಿ? ಹಾ ಕೇಳಿದ್ರೆ ಹಿಂಗ ಉರ್ಕೊಂಡಿದ್ಯಾ. ಇನ್ನ ನಾನು ನನ್ನ ಗಂಡ ಜೊತೆಗೆ ಇರೋದ್ ನೋಡಿದ್ರೆ ಎಷ್ಟು ಉರ್ಕಂತೀಯೋ ಏನೋ ಅಲ್ವಾ? ಅಯ್ಯೋ ಉರ್ಕೊಳ್ಳೋದು ಪರ್ಕೊಳ್ಳೋದು ಹಂಗಿರ್ಲಿ, ನಿನ್ ಮನೆ ತಗಲಿ ದೊಂಬರಾಟ ನಡೀತೈತೆ. ಹಾ ಅದಕ್ಕೆ ನಿನ್ನೂ ಕರ್ಕೊಂಡು ಹೋಗೋಣ ಅಂತ ಬಂದೆ. ಬಾ ಜಲ್ದು ಮಾರ್ಕದ್ರಜ್ಜಿ, ನೀನು ನೋಡಿವಂತೆ ಬಾ. ನಮ್ಮ ಮನೆ ಹತ್ರ ದೊಂಬರಾಟ ಆಡೋರು ಬಂದೇವ್ರ? ಯಾವಾಗ ಬಂದ್ರಿ? ಅಯ್ಯೋ ನನಗೆ ಗೊತ್ತೇ ಇಲ್ಲ. ಯಾವ ರೀ? ಚೆನ್ನಾಗಿ ಆಡ್ತಾ ಇದ್ದಾರಾ? ಓ ಸಖತ್ತಾಗಿ ಆಡ್ತಾ ಇದಾರೆ, ಬಂದ್ ನೋಡಿದ್ರೆ ಗೊತ್ತಾಗುತ್ತೆ ಹೆಂಗ್ ಆಡ್ತಾ ಇದಾರೆ ಅಂತನ. ಹಾ ಹೌದಾ, ಸರಿ ಸರಿ, ನನ್ ಕರಿಯಕ್ ಬಂದೇನೆ ಗುಲಾಬಿ. ನಡಿ ನಡಿ, ಪರವಾಗಿಲ್ಲ. ಹಾ ಯಾರು ಹೇಳಿದ್ರು ನಾನು ಇಲ್ಲಿದ್ದೀನಿ ಅಂತನಾ? ಯಾರು ಯಾಕೆ ಹೇಳ್ಬೇಕು ಹೇಳು? ಹಾ ನೀನು ಕದ್ರಜ್ಜಿ ಮಾತಾಗಿರ್ತೀಯ ಇಲ್ಲ ಕದ್ರಜ್ಜಿ ನಿಮ್ ಮನೆ ತಾಗಿರ್ತೈತಿ, ಅದ್ ಬಿಟ್ರೆ ಇನ್ನೆಲ್ಲಿಗೆ ಹೋಗ್ತೀರಾ ನೀವು? ಹಾ ಅದಕ್ಕೆ ಇಲ್ಲೇ ಇದ್ದೀರೇನೋ ಕರ್ಕೊಂಡು ಹೋಗೋಣ ಅಂತ ಬಂದೆ. ಹಾ ನಿನ್ ಸೊಸೆ ಹೇಳ್ ಕಳ್ಸಿಲ್ಲು, ಕರ್ಕೊಂಬರಕ ನಮ್ಮ ಅತ್ತೆ ಅಲ್ಲಿ ಕದ್ರಜ್ಜಿ ಅಂತಾಗಿರ್ಬೇಕೇನೋ, ನನ್ಗೊಬ್ಳಿಗೆ ನೋಡ್ ನೋಡ್ ಸಾಕಾಗೈತೆ, ಕರ್ಕೊಂಬರೋಕ್ ಜಲ್ದು ಅಂತ ನಾ ಹೇಳದ್ಲು, ಅದಕ್ಕೆ ಬಂದೆ. ಬಾ ಬಾ ಜಲ್ದು. ಹೌದಾ, ಸರಿ ನಡಿ ನಡಿ ಸಾಕಮ್ಮ. ಯಾರೇ ದೊಂಬರಾಟ ಆಡೋದು? ಹಾ ಯಾರ ಏನ ನನಗೇನ್ ಗೊತ್ತು? ಹಾ ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಬಾ, ಇವಳಿಗೆ ಗುಲಾಬಿಗೆ ಅವ್ರ ಹೆಸರು ಏನು ಗೊತ್ತಿರುತ್ತ, ಕುಲ ಗೋತ್ರ ಎಲ್ಲಾನ. ಹಾ ಪಾರಜೆ ನೋಡೋಣ. ಅದು ನಮ್ಮಂತಕ್ ಬಂದೇವ್ರೇನ್ರಿ? ಹಾ ನಾವು ಎಷ್ಟು ದೊಡ್ಡ ಮನುಷ್ಯರು ಅಲ್ವಾ? ಹಾ ನಾನೆಲ್ಲೋ ಸುಮ್ನೆ ಬಂದೇವ್ರನ್ನ ದುಡ್ಡು ಪಡ್ಡು ಇಸ್ಕೊಂಡು ಹೋಗಕ್ಕೆ ಅನ್ಕೊಂಡೆ, ಹಂಗಾರೆ ದ್ರೊಂದಾಟ ಆಡ್ತಾ ಇದಾರೇನು? ಹ್ಞೂ ಕಣ್ಸಾಕಕ್ಕಯ್ಯ, ಬಾ ಬಾ ಜಲ್ದು ಬಂದ್ ನೋಡಿದ್ರೆ ಗೊತ್ತಾಗುತ್ತೆ ಯಾರು ಅಂತಾನೆ.
ಯಪ್ಪ, ಇದೇನಿದು? ಈ ಎಲ್ಲ ಬಂದು ಇನ್ನು ಎರಡೇ ದಿವಸ ಕಾಲನೇ ಹಿಂಗೆ ಕುಡ್ದು ತೂರಾಡ್ಕೊಂಬತ್ತಾ ಇದೆಯಲ್ಲ. ಹಾ, ಏನು ಬುದ್ಗಿದ್ಯಾ ಐತೋ ಇಲ್ವೋ? ಹಾ, ಯಾಕಲೇ ಯಾಕ ಹಿಂಗೆ ಕೇಳ್ತೀಯ? ಹಾ, ನಿನ್ಗಂತೂ ಯೋಗ್ಯತೆ ಇಲ್ಲ. ಹಪ್ಪಗೆ ಎಣ್ಣೆ ತಂದು ಕೊಡ್ಬೇಕು ಅಂತಾನ. ಹಾ, ನಾನಾದ್ರೂ ನಾನು ದುಡ್ದಿರೋ ದುಡ್ಡನಾಗೆ ಕುಡ್ದಿದ್ದೀನಿ ಕಣ. ವಾ, ನಿನ್ನ ಕರ್ಕೊಂಡೋಗಿ ಕುಡಿಸ್ತೀನಿ. ಹಾ ಆ ಅಯ್ಯೋ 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 ಯಪ್ಪ, ಮುಂಚೆಲೇನೆ ನೀನು ಕುಡಿಯಕ್ಕೆ ಹೋಗ್ಬೇಕಾದ್ರೆ ನಾನು ಕರಿಬೇಕೋ ಬೇಡವೋ? ನಾನು ನಿನ್ನ ಜೊತೆಗೆ ಬರ್ತಿರ್ಲಿಲ್ವಾ? ನೀನು ಒಬ್ಬನೇ ಹೋಗಿ ಕುಡ್ದು ಬಂದು ಇಲ್ಲಿ ಗಲಾಟೆ ಮಾಡ್ಕೊಂಡು ಈಗ ನಾನೇ ಕುಡಿಸ್ತಿದ್ದೆ ಅಂತ ಹೇಳ್ತೀಯಲ್ಲ. ನನಗೆ ದುಡ್ಡು ಕೊಡ ಕುಡಿಯೋಕೆ, ಈ ಎಣ್ಣೆ ಕುಡಿಯೋಕೆ ನಿನ್ನ ಸೊಸೆ ದುಡ್ಡೇ ಕೊಡಲ್ಲ, ಬೈತಾಳೆ ಎಣ್ಣೆ ಕುಡ್ದು ಬಂದ್ರೆ. ನೀನು ಮಾತ್ರ ಗಂಟ್ಲಿಗೆ ಹತ್ತ ಕುಡ್ದು ಬಂದಿದ್ಯಾ. ನನಗೊಂದಿಟ್ಟು ತರಬೇಕೋ ಬೇಡವೋ? ನೀನು ಬರೇ ಕೈಯಾಗ ಅಳ್ಳಾಡ್ಸ್ಕೊಂಡ್ ಬಂದಿದ್ಯಲ್ಲ. ಹಾ
ಆ ಎಣ್ಣೆ ಎಣ್ಣೆ ಕುಡಿಬೇಕಾ? ಮುಚ್ಕೊಂಡು ನಿಂತ ಅಲ್ಕಿಸಿ ಬೇಡ. ಎಣ್ಣೆ ಅಂದ ತಕ್ಷಣ ಬಾಯಿ ಬಿಡ್ತಿದ್ಯಲ್ಲ. ಹಾ, ನಾಚಿಕೆ ಆಗೋದು ಹೆಚ್ಚಪ್ಪ ನಿನಗೆ. ನಮ್ಮ ಅತ್ತಿಗೆ ಹೇಳ್ದೆ ನಾನು, ಬ್ಯಾಡ ಕಣತ್ತೆ ಬ್ಯಾಡ ಕಣತ್ತೆ ಅಂತಾನ. ಇಲ್ಲ ನಾನು ಇಲ್ಲೇ ಇಕ್ಕೆಂತೀನಿ ಅಂತಾನ. ಈ ಮಾವನ್ ಕರ್ಸಿ ಈಗ ನೋಡು ದೊಂಬರಾಟ ನೋಡಂಗಾಗೈತೆ ನಮ್ಮಂತಾಗಿ. ಹಾ
ಸುಮ್ಮನಿರೇ, ನೀನಂತೂ ದುಡ್ಡು ಕೊಡಲ್ಲ. ನಮ್ಮಪ್ಪ ಯಾವ್ದು ಕುಡಿಸ್ತೀನಿ ಅಂದ್ರೆ ಅದಕ್ಕೂ ಬೇಡ ಅಂತ ಹೇಳ್ತಾ ಇದೆಯಲ್ಲ. ಹಾ, ಸುಮ್ಮನಿರು. ಹಾ,
ಬಾ ಸಾಕಕ್ಕಯ್ಯ, ಬಾಯ್ಲಿ ನೋಡ್ ಬಾಯ್ಲಿ, ದೊಂಬರಾಟ ಯಾರು ಆಡ್ತಿರೋದು ಅಂತನ.
ನನ್ನ ಇಲ್ಲಿ ಕರೆಸ್ಕೊಂಡ್ಬಿಟ್ಟು ನನಗೆ ಹೂವು ಕಿಕ್ಕದ್ ಬಿಟ್ಟು ಎಲ್ಗೋದ್ಲ ಅವಳು ಸಾಕಿ ನೀವು ಅವಯ್ಯ. ಹಾಂ, ಎಲ್ಲಿಗೋದ್ಲು ಹೋಗಿ ಎಳ್ಕೊಂಬರೋಗೋ ಜಲ್ದು. ನಾನು ಒಂದು ಈಟ ತಾತು ನನಗೇನ ನಾನು ಹೂವು ಕಿಕ್ಕಣ ಕೋಳಿ ಸಾರು ಮಾಡಿದಾಳೆ, ನೆನ್ನೆ ಮಾಡಿರೋ ಕೋಳಿ ಸಾರು ಐತೆ, ತಂದೊಂದಿಟ್ಟು ನೆಂಚ್ಕೆ ಕೊಡೋಣ. ಅವಂಗೆ ಏನೂ ಇಲ್ಲ ಅವಳಿಗೆ, ಎಲ್ಲ ಹೋಗಿ ಕುಕ್ಕರಿಸ್ಕೊಂತಾಳೆ. ಹಾಂ, ಒಂದೀಟನ ವಯನಯ ಐತ ಅವಳಿಗೆ ಯಾರ್ದನ? ಹಾಂ, ಎತ್ತ ಹಾಳಾಗೋಗಿದೆಯಾ ಸಾಕಿ? ಹಾಂ,
ಆ ಈ ಗುಲಾಬಿ ಏನೋ ದೊಂಬರಾಟ ಅಂತಲೇ ನನಗಂಡ ಯಾ ಇದೆ ಯಾಕೆ ಹಿಂಗ್ ಮಾತಾಡ್ತಾ ಇದ್ದಾನೆ? ಎಣ್ಣೆ ಕುಡ್ದು ಬಂದೇನೋ ಹೆಂಗೆ ಗಂಟ್ಲಿಗತ್ತಾನ? ಅಲ್ಲ ಬಂದ್ ಒಂದೇ ದಿವಸಕ್ಕೆ. ಹಾ, ಆ ದೊಂಬರಾಟ ಇಲ್ಲ ಏನೂ ಇಲ್ಲ, ನಿನ್ ಗಂಡನೇ ದೊಂಬರಾಟ ಆಡ್ತಾ ಇರೋದು, ಅದಕ್ಕೆ ಕರ್ಕೊಂಬಂದಿದ್ದು ನಿನ್ನ. ನೋಡೋಗು. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಮನೆ ಕಾಯೋಗ ಇದೇ ನಿಂಗ್ ನಿಂತ್ಕೊಂಡಿದ್ಯಲ್ಲ, ಪಂಚೆನೂ ಇಲ್ಲ ಏನೂ ಇಲ್ಲ ಕೆಳಗೆ. ಹಾ, ನಿಟ್ಟಿಲ್ದ ಕುಡ್ದು ಬಂದಿದ್ಯಾ? ಹಾ, ಅಲ್ಲ ಬಂದು ಒಂದೇ ದಿವಸಕ್ಕೇನೆ ಎಣ್ಣೆ ಕುಡ್ದು ಬಂದು ಹಿಂಗ್ ಗಲಾಟೆ ಮಾಡ್ತಾ ಇದೆಯಲ್ಲ ಮಂತಾಗೆ, ನಾಚಿಕೆ ಆಗಲ್ವೇ ನಿನ್ಗೆ? ಹಾ, ನಾನೇನೋ ನನಗೂ ನನ್ನ ಗಂಡ ಇದಾನಲ್ಲ ಅಂತ ಹೇಳಿ ಆ ಸಣ್ಣಿ ಹತ್ರ ತೋರಿಸ್ಕೋಬೇಕು ಅಂತ ಹೇಳಿ ನೀನ್ ಕರ್ಸ್ಕೊಂಡ್ರೆ ನೀನ್ ನೋಡಿದ್ರೆ ಹಿಂಗ್ ಕುಡ್ದು ತೂರಾಡ್ತಾ ಇದೆಯಲ್ಲ, ಮಾನ ಮರ್ಯಾದೆ ಇಲ್ವೇ ನಿನಗೆ? ಹಾ, ಒಂದೀಟ ನಾನ ನಾಚಿಕೆಟ್ಟಾನೆ ದೇವಸ್ಥಾನಕ್ಕೆ ಹೋಗಿ ಬಂದಿದೀವಿ ಹಂಗಂದ್ರೂ ನಿನಗೆ ಬುದ್ಧಿನೇ ಇಲ್ಲ ನೋಡು. ಹಾ, ಹ್ಮ್
ನನ್ನ ದುಡ್ಡು ನನ್ನ ಇಷ್ಟ, ನೀನು ಯಾವಳೆ ನನಗೆ ಹೇಳಕ್ಕೆ ಕುಡ್ದು ಬರಬೇಡ ಅಂತಾನ? ಹಾಂ, ನಿನಗೆ ಬೇಕಾದಾಗ ನಾನು ಬರಬೇಕು, ನೀನು ಬೇಡ ಅಂದಾಗ ನಾನು ಅಲ್ಲೇನೆ ಸವಳದಾಳಾಗಿ ಉದ್ದಿರ್ಬೇಕು ಕಂಡರ ಮನೆಗೆ. ಹಾಂ, ನಿನಗೆ ದುಡ್ಡು ಮಾತ್ರ ತಂದು ಕೊಡ್ಬೇಕು ಅಲ್ವೇ? ಗಂಡ ಒಂದೇವನಲ್ಲ, ಅವನಿಗೆ ವಿಶ್ವಿಸದ ಮುದ್ದೆ ಅನ್ನ ಕೋಳಿ ಸಾರು ಕುರಿ ಸಾರು ಎಲ್ಲ ಮಾಡಿಕ್ಕ ನಾವು ಹಂಗೆ ಏನೂ ಇಲ್ಲ, ಸುತ್ತಾರ್ಕೊಂಡು ಹೋಗ್ತೀಯಲ್ಲ ಮನೆ ಮನೇನ. ಹಾಂ, ನಿನಗೇನಾದ್ರೂ ಒಂದು ಈಟ ಆದ್ರೂ ಐತಾ ವಯ ಭಕ್ತಿ?
ಅಯ್ಯೋ ಥೂ, ನಿನ್ ಮನೆ ಕಾಯೋಗ ನೀನೇನೋ ಹಿಂಗ್ ಕುಡ್ದು ಬಂದು ಹಿಂಗ್ ಗಲಾಟೆ ಮಾಡಿ ನನ್ ಮರ್ಯಾದೆ ತೆಗಿತಾ ಇದ್ಯಾ? ನಿನ್ಗೆ ಏನೋ ಬಿಡು, ಇಷ್ಟ್ ದಿನ ಮನೆ ಕಂಡಾರ್ ಮನೆಗೆ ಸಂಬಳದಾಳಾಗಿದ್ದ ಯೋಸ್ ದಿನ ಅಂತ ಇರ್ತಾನೆ ಅವನು, ಇಲ್ಲಿರ್ಲಿ ನನ್ ಜೊತೆಗೆ ಅಂತ ಹೇಳಿ ಕರ್ಸಿರೆ ನೀನ್ ನೋಡಿದ್ರೆ ಒಂದ್ ಎರಡೇ ದಿವಸಕ್ಕೇನೆ ಆಳೆ ಕುಡ್ದು ಬಂದು ತೂರಾಡ್ತಾ ಇದೆಯಲ್ಲೋ, ಇನ್ನು ಬಂದೊಂದು ಎರಡ್ ದಿವಸನೂ ಆಗಿಲ್ಲ ಇನ್ನ. ಹಾ, ಥೂ, ಮನ ಮರ್ಯಾದೆ ಇದ್ರೆ ಸರಿ ನಿನಗೆ. ಹಾ, ತತ ಇಲ್ಲಿ ದುಡ್ಡ ಮೊದ್ಲು ನಿಂತಾಗೆ ದುಡ್ಡಿದ್ರೆ ಹ್ಮ್, ಹಿಂಗೆ ಮತ್ತೀಗ ನೀನು ನಾನು ಬಂದ ತಕ್ಷಣ ದುಡ್ಡು ಇಸ್ಕೋಬೇಕಾಗಿತ್ತು, ದುಡ್ಡು ಕೊಡು ಅಂದ್ರೆ ನಾನು ಇಕ್ಕೊಂತೀನಿ, ನಾನು ದುಡ್ದಿರೋದು ಅಂತ ಅಂದೆ. ಹಾ, ಈಗ ನೋಡು.
ದುಡ್ಡು ಎಲ್ಲಿ ಕೇಳಿದ್ಯಾ? ಹಾ, ಎಲ್ಲಿ ಕೇಳಿದ್ಯಾ ತಾತ?
ದುಡ್ಡು ಕೊಡ್ಬೇಕಾ? ದುಡ್ಡ ಕೊಡ್ತೀನಿ ನೋಡು ದುಡ್ಡ. ಹಾ, ಎಷ್ಟು ಬೇಕು ನಿನಗೆ? ಹಾ.
ಅಯ್ಯಮ್ಮ, ಏನೋ ನೀನು ಹಿಂಗ್ ಒದಿತಾ ಇದ್ಯಾ? ಎಂಟಿ ಎಂಬುದನ್ನು ಜ್ಞಾನ ಇಲ್ವೇ ನಿನ್ಗೆ? ಅಯ್ಯೋ ಅಯ್ಯೋ ಅಯ್ಯೋ, ಕರ್ಸಿ ನಾನೇ ಕೆನ್ನಿಗೆ ಹೊಡೆಸ್ಕೊಂಡಂಗಾಯ್ತಲ್ಲ ನಿನ್ನ. ಮನ ಮರ್ಯಾದಿದ್ರೆ ಸರಿ, ದುಡ್ಡು ಕೊಡಿಲಿ ಅಂತಂದ್ರೆ ನನ್ನ ಕೆನ್ನಿಗೆ ಬರ್ತೀಯ? ಇಸ್ಕೊಳಮ್ಮ ಸಾಕಮ್ಮ, ಇಸ್ಕೊ. ಎಷ್ಟು ಬೇಕು ದುಡ್ಡು? ಎಷ್ಟು ಸಾವಿರ ಬೇಕು? ಹಾ,
ಬೇಕಾ ಇನ್ನೂನು? ಹಾ, ಬೇಕೇನೆ ದುಡ್ಡಂತೆ ದುಡ್ಡು. ಗಂಡನ್ ಸರಿಯಾಗಿ ನೋಡ್ಕೊಂಬದ್ ಗೊತ್ತಿಲ್ಲ ಇವಳಿಗೆ, ದುಡ್ಡು ಬೇಕಂತೆ ದುಡ್ಡು. ಹಾ, ಹೋಗೆ ಹೋಗು, ಮೊದಲು ಕೋಳಿ ಸಾರು ಹಿಡ್ಕೊಂಡು ಮುದ್ದೆ ಇಕ್ಕೊಂಡು ಹೂವು ತಗೊಂಬರೋಗು ನನಗೆ. ಹಾ, ಆಮೇಲೆ ಕೊಡ್ತೀನಿ ನಿನಗೆ ದುಡ್ಡ, ಎಷ್ಟು ಬೇಕೋ ಅಷ್ಟು ಕೊಡ್ತೀನಿ, ಇಸ್ಕವಂತೆ ಹೋಗೆ ಹೋಗು. ಮೊದಲು ಮುದ್ದೆ ತಗೊಂಬರೋಗ ನನಗೆ ಹೂವಕ್ಕೆ, ಹೊಟ್ಟಸ್ತೈತೆ ನನಗೆ. ಹಾ, ಗಂಡನ್ನ ಅಲ್ಲಿಂದ ಇಲ್ಲಿ ಕರೆಸ್ಕೊಂಡಿದ್ಯಾ, ಹಿಂಗೇನೆ ನೋಡ್ಕೊಂಬೋದು? ಹಾ, ಹಿಂಗೇನೆ ಯಮ್ಮ, ನೀ ಅಪ್ಪ ಅಪ್ಪಗೆ ಮೊದಲು ಕೋಳಿ ಸಾರು ಬಿಟ್ಕೊಂಡು ಮುದ್ದೆ ಇಕ್ಕೊಂಡು ತಂದು ಕೊಡೋಕೆ ಹೋಗಿ ಉಮ್ಲಿ. ಹಾ, ಸುಮ್ಮನೆ ನೀನು ಹಿಂಗೆ ದುಡ್ಡು ಕೊಡು ದುಡ್ಡು ಕೊಡು ಅಂತಿದ್ರೆ ಅಷ್ಟೇ ಕೆನ್ನಿಗೆ ಪೆಟ್ ಪೇಡಮ್ಮಂಗೆ ಬಿಡ್ತಿರುತ್ತೆ. ಹಾ, ಹೋಗು ಮೊದಲು ದುಡ್ಡು ತಗೊಂಬರಕ್ಕೆ ಹೋಗಿ.
ಹೋಗತ್ತೆ ಹೋಗು. ಈಗ ನಾನು ಉಂಬಕ್ಕಿಕ್ಕಂಬಂದ್ ಕೊಡ್ಲಿಲ್ಲ ಅಂತಂದ್ರೆ ಏನೂ ಇಲ್ಲ, ಇನ್ನ ಬೀಳ್ತಾನ ನಿನ್ಗೆ ಹೋದೆ. ಹಾ, ಮೊದ್ಲು ಉಂಬಕ್ಕಿಕ್ಕೊಂಡು ತಂದ್ಕೊಡು ಉಂಬ್ಲಿ. ನಾನು ಹೇಳಿದ್ರೆ ನನ್ನ ಮಾತು ಕೇಳಲಿಲ್ಲ. ನಾನು ಹ್ಮ್ ಒದ್ದಿಸ್ಕೊಂಡು ಇನ್ನ ಇವನಿಗೆ ಮುದ್ದೆ ಇಕ್ಕೊಂಡು ಕೋಳಿ ಸಾರು ಬಿಟ್ಕೊಂಡು ತಂದು ಕೊಡ್ಬೇಕಂತೆ. ನಾನು ಉಂಬಕ್ಕಿಕ್ಕಲ್ಲ. ಹಾ, ಇಲ್ಲೇ ಬಿದ್ದು ಸಾಯಿ, ಹೊಟ್ಟಸ್ಕೊಂಡು ಸಾಯ್ಬೇಕು. ಬರೀ ಎಣ್ಣೆ ಕುಡ್ದು ಹಾ ನಿಗರ್ಕೋಬೇಕು ನೀನು. ಹಾ,
ಏಯ್, ಹೆಚ್ಚಾಗಿ ಮಾತಾಡ್ದೆ ಇನ್ನ ಬೀಳ್ತಾವ ನೋಡು ಏಟು. ಸುಮ್ಮನೆ ಮುಚ್ಕೊಂಡು ಹೋಗಿ ಇಕ್ಕೆ ಒಂದು ಕೊಡು, ಇಲ್ದಿದ್ರೆ ನಾನು ನಿಂತ್ರೆ ಇನ್ನು ನಾಲ್ಕಲ್ಲ ಎಂಟು ಎಂಟು ಬೀಳ್ತಾ ನಿನ್ನ ಕೆನ್ನಿಗೆ. ಹಾಂ, ಹೋಗೆ, ಹೋಗ್ತೀಯೋ ಬೇಕಾ?
ನನಗಾಗ್ಬೇಕಾಗಿದ್ದೆ. ಹ್ಮ್ ಏನು ಇವನು ನೆಮ್ಮದಿಯಾಗಿರ್ಲಿ ಇಲ್ಲಿ ನಮ್ಮ ಜೊತೆಗೆ, ನನ್ನ ಜೊತೆಗಿರ್ಲಿ. ಗಂಡ ಇದ್ದನು ಇಲ್ದಂಗ ನಾನು ಯಾಕೆ ಇರ್ಬೇಕು ಅಂತ ಹೇಳಿ ಇಲ್ಲಿ ಕರ್ಸಿದ್ರೆ ನನ್ನೇನೆ ಬಾಯಿಗೆ ಬಂದಂಗೆ ಅಂತೀಯ? ಹಾ, ಎಲ್ಲರ ಎದುರಿಗೆ ನಾವು ಕೆನ್ನಿಗೆ ಹೊಡಿತೀಯ? ಹಾ ಸಾಕಮ್ಮ, ನೀನೀಗೇನ್ ಹೇಳಿದ್ರು ಅವಣ್ಣಗೆ ಏನು ಅರ್ಥ ಆಗಲ್ಲ. ಸುಮ್ಮನೆ ಹೋಗಿ ಇಕ್ಕೆಂಬಂದು ತಂದ್ಕೊಡು ಉಂಬ್ಲಿ. ಹಾ, ಹೊಟ್ಟೆ ತುಂಬ ಉಂಡು ಮನೆ ಕೆಮ್ಲಿ, ನಾಳೆಗ್ ಮಾತಾಡುವಂತೆ ಮಿಕ್ಕಿರೋದು ಏನಿದ್ರು. ಹಾ, ನೀನಾಗಿ ನೀನು ಕರೆಸ್ಕೊಂಡು ಉಗಿಸ್ಕೊ ಈಗ ಸರಿಯಾಗಿ. ಪಾಪ ಗಂಗಿ ಹೇಳಿದ್ಲಂತೆ, ಬೇಡ ಕಣತೆ ಬೇಡ ಕಣತೆ ಅಂತಾನ. ಅವಳ ಮಾತು ಕೇಳಿದ್ರೆ ಇವತ್ತು ನಿನ್ಗೆ ಈ ಪರಿಸ್ಥಿತಿ ಬರ್ ಬರ್ತಾ ಇರ್ಲಿಲ್ಲ. ಹಾ, ನೀನೇನು ಹಂಗಲ್ ಕಿಸಿತಾ ಇದ್ಯಾ? ಹಾ, ನೀವಪ್ಪ ನನ್ನ ಒದಿತಾ ಇದ್ರು ಅಲ್ಲಿ ಕಿಸ್ಕೊಂಡು ನಗ್ತಿದ್ಯಲ್ಲ. ನಾಸ್ಕೆ ಮಾನ ಮರ್ಯಾದೆ ಇದ್ರೆ ಸರಿ ಅಪ್ಪ ಮಗುಗೇನೆ. ಹಾ,
ಹೋಗಮ್ಮ, ಎಷ್ಟೇ ಆಗಲಿ ಅದು ನಮ್ಮ ಅಪ್ಪ ಐತಾನೆ. ನೀನು ಒಬ್ಳು ಒಂಬಕ್ಕಿ ಕೊಡು ಅಂತಂದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತೀಯ ಬಿಡು. ಎರಡು ದಿವಸ ಇದ್ದು ಹೋಗುತ್ತೆ. ನೀನು ಯಾಕೆ ಹಂಗಾಡ್ತಾ ಇದ್ದೀಯ? ನೀನೇ ಬರೋಕೆ ಹೇಳ್ಬಿಟ್ಟು ಈಗ ನೋಡು ಒಂಬಕ್ಕಿ ಕೊಡು ಅಂದ್ರೆ ಒಂಬಕ್ಕಿ ಕೊಡ್ತಿಲ್ಲ. ಹಾಂ, ಹೋಗಿ ಇಕ್ಕೆಮ್ಮನ್ ಕೊಡು.
ಸಾಕಮ್ಮ ಸಾಕಮ್ಮ, ಹೋಗಿ ಇಕ್ಕೆ ಕೊಡು ನಿನ್ ಗಂಡುಗೆ ಉಮ್ಲಿ. ಬಾರ್ ಬಗ್ಗೆ ಕೈಯ ಬತ್ತಿ ಅತ್ಲಾಗೆ ನಮ್ಮ ಮನೆ ಕಡೆಗೆ ಬರ್ಬೇಕಮ್ಮ. ನಡಿ ನಡಿ ಹೋಗೋಣ, ನಮ್ಗೆ ಯಾಕೆ ಈ ಸಾಕಮ್ಮನ ಸಂಸಾರದ ವಿಷಯ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.